ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಂ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ 81ನೇ ಗದ್ಯ ಪುರಾಣ ಪುರುಷೋತ್ತಮ. ಪ್ರಸ್ತುತ ಬ್ರಹ್ಮಪುರಾಣದ ವಚನವನ್ನು ಚಿಂತಿಸುತ್ತಿದ್ದೆವು. ಬ್ರಹ್ಮಪುರಾಣದ ಮುಂದಿನ ವಾಕ್ಯ ಭಗವದ್ಗೀತೆಯ 5ನೇ ಅಧ್ಯಾಯ 2ನೇ ಶ್ಲೋಕಕ್ಕೆ ಸಂಬಂಧಿಸಿದ್ದಾಗಿದೆ. ಸನ್ಯಾಸೇತು ತುರೀಯೇ ವೈ ಪ್ರೀತಿರ್ಮಮ ಗರೀಯಸಿ ಯೇಷಾಮತ್ರ ಅಧಿಕಾರೋ ನ ತೇಷಾಂ ಕರ್ಮೇತಿ ನಿಶ್ಚಯಃ ಎಂಬುದು ಬ್ರಹ್ಮಪುರಾಣದ ವಾಕ್ಯ. ಇದನ್ನು ಶ್ರೀಮದಾನಂದ ತೀರ್ಥರು ಭಗವದ್ಗೀತಾ ಭಾಷ್ಯದಲ್ಲಿ ಉದಾಹರಿಸಿದ್ದಾರೆ. ತೃತೀಯ ಅಧ್ಯಾಯದಲ್ಲಿ ಭಗವದ್ಗೀತೆಯಲ್ಲಿ ಕರ್ಮದ ವಿಶಿಷ್ಟತೆಯನ್ನು ಹೇಳಿದಾಗ 5ನೇ ಅಧ್ಯಾಯದಲ್ಲಿ ಇದನ್ನು ವಿಸ್ತಾರವಾಗಿ ಹೇಳಲು ವೇದವ್ಯಾಸ ದೇವರು ಶ್ರೀಕೃಷ್ಣನ ಮೂಲಕ ಅರ್ಜುನಿಗೆ ಉಪದೇಶ ಮಾಡಿದ್ದಾರೆ. ಅರ್ಜುನ 5ನೇ ಅಧ್ಯಾಯದಲ್ಲಿ ಕೇಳ್ತಾನೆ, ಸನ್ಯಾಸ ಕರ್ಮಯೋಗಸ್ಯ ನಿಶ್ಚಯ ಸಾಕಾಮುಭೌ ತಯೋಸ್ಯ ಕರ್ಮ ಸನ್ಯಾಸಾತ್ ಕರ್ಮಯೋಗ ವಿಶಿಷ್ಯತೆ. ಹಿಂದೆ ಜ್ಞಾನವೇ ಶ್ರೇಷ್ಠ ಅಂದಿ, ಮತ್ತೆ ಮೂರನೆಯದಲ್ಲಿ ಕರ್ಮ ಶ್ರೇಷ್ಠ ಅಂತ ಹೇಳಿದಿ, ಈಗ ಎರಡೂ ಶ್ರೇಷ್ಠ ಅಂತ ಹೇಳ್ತಾ ಇದೆಯಲ್ಲ, ಇದರಲ್ಲಿ ನಮಗೆ ಯಾವುದು ಶ್ರೇಷ್ಠ ಅಂತ ಸರಿಯಾಗಿ ನನಗೆ ತಿಳಿಸು ಅಂತ ಅರ್ಜುನನ ಪ್ರಶ್ನೆ ನಮ್ಮ ಪರವಾಗಿ ಕೇಳಿದಾಗ ಶ್ರೀಕೃಷ್ಣ ಜ್ಞಾನ ಮತ್ತು ಕರ್ಮ ಇದೆರಡನ್ನೂ ಮಿಳಿತವಾಗಿರತಕ್ಕಂತಹ ಬ್ರಹ್ಮವಚನದ ಈ ವಾಕ್ಯವನ್ನು ಶ್ರೀಮದಾನಂದ ಉದಾಹರಿಸಿದ್ದಾರೆ. ಸನ್ಯಾಸೇತಿ ತುರಿಯೇ ವೈ ಪ್ರೀತಿರ್ಮಮ ಗರೀಯಸಿ.
ಸಾಧಕ ಜೀವರಲ್ಲಿ ನಾಲ್ಕು ವಿಧ ಆಶ್ರಮ ಧರ್ಮಗಳಿರುತ್ತದೆ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸಾಶ್ರಮ ಎಂಬತಕ್ಕಂಥದ್ದು. ಬ್ರಹ್ಮಚರ್ಯದಲ್ಲಿ ಗುರುಸೇವಾ, ಅಗ್ನಿ ಕಾರ್ಯ, ಗೃಹಸ್ಥಾಶ್ರಮದಲ್ಲಿ ಸಂಸಾರ ನಿರ್ವಹಣೆ ಮತ್ತು ಬ್ರಹ್ಮಚಾರಿ ಸನ್ಯಾಸಿಗಳನ್ನು ನೋಡಿಕೊಳ್ಳತಕ್ಕಂಥ ವಿಶೇಷವಾದ ಧರ್ಮ. ವಾನಪ್ರಸ್ಥಾಶ್ರಮದಲ್ಲಿ ಸಂಸಾರದ ಮುಕ್ತರಾಗಿ ಕೇವಲ ತಮ್ಮ ಆತ್ಮೋದ್ಧಾರಕ್ಕಾಗಿ ವನದಲ್ಲಿ ಜೀವಿಸುವುದು. ಸನ್ಯಾಸ ಎಂಬತಕ್ಕಂಥದ್ದು ಸರ್ವಕರ್ಮಗಳಿಲ್ಲದೆ ಕೇವಲ ಜ್ಞಾನದಲ್ಲಿ ಮುಳುಗಿರುವುದು. ಹೀಗೆ ಸ್ಥೂಲವಾಗಿ ನಾಲ್ಕು ಆಶ್ರಮಗಳ ಧರ್ಮ ವಿದಿತವಾಗಿದೆ. ಅರ್ಜುನ ಇಲ್ಲಿ ಸನ್ಯಾಸಿವೇ ಶ್ರೇಷ್ಠ ಅಂತಲೇ ಹೇಳಿದರೆ, ನನಗೆ ಕರ್ಮವನ್ನು ಬೋಧಿಸತಕ್ಕಂಥ ಯುದ್ಧ ಕರ್ಮವನ್ನು ಯಾಕೆ ಹೇಳ್ತಾ ಇದೆಯಾ? ನಾನು ಸನ್ಯಾಸಿಯಾಗಿ ಯುದ್ಧವನ್ನು ಮಾಡುವುದಿಲ್ಲ ಎಂದು ಹೇಳಿದಾಗ ಈ ವಾಕ್ಯ ಶ್ರೀಮದಾನಂದ ತೀರ್ಥರು ಉದಾಹರಿಸ್ಬಿಟ್ಟು ಹೇಳ್ತಾ ಇದ್ದಾರೆ. ಸನ್ಯಾಸ ಸಂಯೋಗ ಶಬ್ದೋ ನ ಸರ್ವಕರ್ಮ ತ್ಯಾಗ ತದ ಅನುಷ್ಠಾನ ಲಕ್ಷಣಂ ಇತಿ ಗೃಹೀಪರೌ ತಥಾ ಚ ತಯೋಃ ಅನ್ಯತರಶ್ರೇಯಃ ಪ್ರಶ್ನೋ ನ ಯುಕ್ತಃ ಕಿಂತು ಕಾಮಾದಿವರ್ಜನ ಕರ್ಮಾನುಷ್ಠಾನಾರ್ಥಕೌ ತಯೋಶ್ಚ ಏಕ ಪುಂಯೋಗ್ಯತ್ವ ನಿಶ್ರೇಯಸಕತ್ವ ಅನುಷ್ಠೇಯತ್ವಾತ್ ಅನ್ಯತರ ಶ್ರೇಷ್ಠತ್ವ ಪ್ರಶ್ನೋ ವ್ಯರ್ಥ ಏವ ಅತಃ ಸ್ವರೂಪಜ್ಞಾನ ಮಾತ್ರಾರ್ಥಂ ಪ್ರಶ್ನೋದ್ವೇಗ ಏವ ಶ್ರೇಷ್ಠ ಇತಿ ಭಾವೇನ ಪರಿಹಾರಮಾಹ ಸನ್ಯಾಸಮಿತಿ. ಸನ್ಯಾಸಃ ಅಂದರೆ ಕಾಮಾದಿವರ್ಜನ ರೂಪ ಕರ್ಮಯೋಗ ಭಗವದರ್ಪಣ ಬುದ್ಧ್ಯ ಕರ್ಮ ಅನುಷ್ಠಾನ ರೂಪಸ್ಯ ಉಭೌ ಸಮುಚಿತೌ ಸಂತೌ ನಿಶ್ರೇಯಸಕರೌ ತಯೋಸ್ತು ಮಧ್ಯೆ ಕರ್ಮ ಸನ್ಯಾಸಾತ್ ಕರ್ಮಣಿ ಸನ್ಯಾಸಃ ಕರ್ಮ ಸನ್ಯಾಸಃ ಕರ್ಮ ಅನುಷ್ಠಾನ ವಿಷಯೇ ಯಃ ಕಾಮಕ್ರೋಧ ದ್ವೇಷಾದಿ ವರ್ಜನ ರೂಪ ಸನ್ಯಾಸಃ ತಸ್ಮಾತ್ ಭಗವದರ್ಪಣ ಬುದ್ಧ್ಯಾ ಕರ್ಮಾನುಷ್ಠಾನ ರೂಪೋ ಯಃ ಕರ್ಮಯೋಗಃ ನ ತು ವಿಶಿಷ್ಟತೆ ಶ್ರೇಷ್ಠೋ ಭವತಿ ದ್ವಂದ್ವಾತ್ಯಾಗಾತ್ ಸನ್ಯಾಸಾನ್ ಮನಪೂಜ್ಯೈವ ಗರೀಯಸಿ ಇತ್ಯುಕ್ತೇ ಎಂಬತಕ್ಕಂತಾಗೆ ಜ್ಞಾನಿಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಗೀತಾವಿವೃತ್ತಿಯಲ್ಲಿ ವಿಶೇಷಾಕಾರವಾಗಿ ನಮಗೆ ಅರ್ಥವನ್ನು ಹೇಳಿಕೊಟ್ಟಿದ್ದಾರೆ.
ಜೀವರು ಹುಟ್ಟಿದಾಗ ಕರ್ಮವನ್ನು ನಿಯತವಾಗಿ ಮಾಡಲೇಬೇಕು. ಕರ್ಮವನ್ನು ತಪ್ಪಿಸಿಕೊಳ್ಳಲು ತಾನು ಯತಿ ಎಂದು ಹೇಳಿ ಕೇವಲ ಜ್ಞಾನದಲ್ಲಿ ಮಗ್ನನಾಗುವುದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಎಲ್ಲರೂ ಯತಿಗಳಾಗಬೇಕು, ಸನ್ಯಾಸಿಗಳಾಗಬೇಕು. ಕೇವಲ ಯತ್ಯಾಶ್ರಮ ಹೊಂದಿರುವವರು ಮಾತ್ರ ಯತಿಗಳು ಎಂದು ಅನಿಸಿಕೊಳ್ಳುವುದಿಲ್ಲ. ಇಲ್ಲಿ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದು ಚತುರ್ಥಾಶ್ರಮವಾದ ಸನ್ಯಾಸಾಶ್ರಮವನ್ನಲ್ಲ. ಪ್ರತಿ ಜೀವರು ಯಾವುದೇ ಆಶ್ರಮದಲ್ಲಿದ್ದರೂ ಎಲ್ಲರೂ ಕರ್ಮವನ್ನು ನಿಯಮೇನ ಮಾಡಲೇಬೇಕಾದ್ದರಿಂದ ಕರ್ಮದಲ್ಲಿ ವಿಶೇಷವಾದ ಅವಸ್ಥೆಯನ್ನು ಹೊಂದುವುದೇ ಕರ್ಮ ಸನ್ಯಾಸ ಎಂದ ಹೆಸರು. ಆ ಕರ್ಮ ಸನ್ಯಾಸ ಅಂದರೆ ಏನು? ಕರ್ಮ ಅನುಷ್ಠಾನ ವಿಷಯದಲ್ಲಿ ಯಾರು ಕಾಮ, ಕ್ರೋಧ, ದ್ವೇಷಗಳನ್ನು ಬಿಟ್ಟಿರುತ್ತಾರೋ ಅದಕ್ಕೆ ಸನ್ಯಾಸ ಅಂತ ಹೆಸರು. ಇದರ ಅರ್ಥ ಭಗವದ ಅರ್ಪಣ ಬುದ್ಧಿಯಿಂದ ಕರ್ಮ ಅನುಷ್ಠಾನ ರೂಪ ಯಾರು ಮಾಡುತ್ತಾರೋ ಅವರಿಗೆ ಕರ್ಮಯೋಗ ಎಂದು ಹೆಸರು. ಈ ಕರ್ಮಯೋಗ ಎಂಬುದೇ ಸನ್ಯಾಸ ರೂಪ ಹೊರತು ಕೇವಲ ಚತುರ್ಥ ಆಶ್ರಮದಲ್ಲಿ ಕಾವಿ ಶಾಟೆಯನ್ನು ಹೊತ್ತುಕೊಂಡು ಕರ್ಮದಿಂದ ನಿವೃತ್ತರಾಗುವುದಲ್ಲ. ಯಾವುದೇ ಆಶ್ರಮದಲ್ಲಿದ್ದರೂ ಪ್ರವೃತ್ತಿ ಕರ್ಮವನ್ನು ಬಿಟ್ಟು ನಿವೃತ್ತ ಕರ್ಮವನ್ನು ಆಚರಿಸುವುದೇ ಸನ್ಯಾಸ ಧರ್ಮ ಎಂದು ಇಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಯಾರು ಸನ್ಯಾಸ ಜೀವನದಲ್ಲಿ, ಸಮ್ಯಕ್ ನ್ಯಾಸ ಜೀವನದಲ್ಲಿ ಬದುಕುತ್ತಾರೋ ಅದು ಭಗವಂತನ ವಿಶೇಷವಾದ ಪೂಜಾ ರೂಪವಾಗುತ್ತದೆ. ಜ್ಞೇಯ ಸ ನಿತ್ಯ ಸನ್ಯಾಸಿ ಯೋ ನ ದ್ವೇಷ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಯಾರು ಭಗವಂತನನ್ನು ಅವನ ಅಧೀನವೆಂದು ತಿಳಿದುಕೊಂಡು ಸಕಲ ಆರಾಧನೆ, ಸಕಲ ಕರ್ಮವನ್ನು ಮಾಡುತ್ತಾರೋ, ಯಾರು ಯಾರಲ್ಲೂ ದ್ವೇಷವನ್ನು ಮತ್ತು ಭಯವನ್ನು ಮತ್ತು ಹಿಂಸೆಯನ್ನು ಮತ್ತು ಯಾವುದನ್ನು ಬಯಸುವುದೇ ಮಾಡುತ್ತಾರೋ ಅವರೇ ನಿತ್ಯ ಸನ್ಯಾಸಿಗಳು ಎಂದು ಅರ್ಥ ಎಂದು ಶ್ರೀ ವೇದವ್ಯಾಸರೇ ಭಗವದ್ಗೀತೆಯಲ್ಲಿ ಕೃಷ್ಣನ ರೂಪದಿಂದ ತಿಳಿಸಿಕೊಟ್ಟಿದ್ದಾರೆ. ಈ ಬ್ರಹ್ಮವಚನದಲ್ಲಿ ಸನ್ಯಾಸೇತು ತುರೀಯೇ ವೈ ಪ್ರೀತಿ ಮಮ ಗರಿಯಸಿ, ನಾಲ್ಕನೇ ಆಶ್ರಮವಾದ ಸನ್ಯಾಸಾಶ್ರಮ ನನಗೆ ಅತ್ಯಂತ ಪ್ರೀತಿಕರವಾಗಿದೆ. ಆದರೆ ಯೇಷಾಂ ಅತ್ರ ಅಧಿಕಾರೋ ನತೇಷಾಂ ಕರ್ಮ ಇತಿ ನಿಶ್ಚಯ.
ಸನ್ಯಾಸ ಆಶ್ರಮ ಹೊಂದುವುದಕ್ಕೆ ಎಲ್ಲರೂ ಅಧಿಕಾರಿಗಳಲ್ಲ. ಏಕೆಂದರೆ ಎಲ್ಲರೂ ಕರ್ಮವನ್ನು ಬಿಟ್ಟರೆ ಪ್ರಪಂಚ ನಿರ್ವಹಣೆಯಾಗುವುದಾದರೂ ಹೇಗೆ? ಆದ್ದರಿಂದ ಎಲ್ಲರೂ ಸನ್ಯಾಸಾಶ್ರಮಕ್ಕೆ ಅಧಿಕಾರಿಗಳಾಗುವುದಿಲ್ಲ. ಸಂಸಾರ ಚಕ್ರ ಹೇಗೋ ಹಾಗೆ ಈ ನಿರ್ವಹಣೆಯಾಗುವುದಕ್ಕೆ ನಾಲ್ಕು ಆಶ್ರಮದ ಜನರು ನಿಯತವಾಗಿ ತಮ್ಮ ಕರ್ಮವನ್ನು ಅನುಸರಿಸಲೇಬೇಕು, ಅನುಷ್ಠಾನ ಮಾಡಲೇಬೇಕು. ಒಬ್ಬ ಆಶ್ರಮದಲ್ಲಿರ್ತಕ್ಕಂಥ ಜೀವ ಮತ್ತೊಬ್ಬ ಆಶ್ರಮ ಜೀವನನ್ನು ಅವಲಂಬಿಸಿ ಬದುಕುವುದರಿಂದ ಎಲ್ಲರೂ ಸನ್ಯಾಸಿಗಳಾದರೆ ಅವರು ಲೋಕ ನಾಶವನ್ನೇ ಮಾಡಿದಂತಾಗುತ್ತದೆ. ಅಂದರೆ ಸನ್ಯಾಸ ಅಂದರೆ ಹಿಂಸಾ ಮನೋಭಾವ ಇಲ್ಲದೇ ಇರತಕ್ಕಂಥದ್ದು. ಎಲ್ಲರೂ ಸನ್ಯಾಸಿಗಳಾದರೆ ಲೋಕ ಕಂಟಕರ ಎನಿಸಿಕೊಳ್ಳುತ್ತಾರೆ. ಏಕೆಂದರೆ ಲೋಕ ನಿರ್ವಹಣೆಯನ್ನು ಬಿಟ್ಟು ಕೇವಲ ನಾವು ಧ್ಯಾನದಲ್ಲಿ ಆಸಕ್ತರಾಗಿರುತ್ತೇವೆ ಎಂಬುದಾದರೆ ಅದು ಡಾಂಬಿಕವೆನಿಸುತ್ತದೆ ಎಂದು ಮುಂದಿನ ವಾಕ್ಯದಲ್ಲಿ ಭಗವಂತ ವೇದವ್ಯಾಸದೇವರು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಿಯತವಾದ ಕರ್ಮವನ್ನು ಫಲಾಪೇಕ್ಷೆ ಇಲ್ಲದೆ ಭಗವದಧೀನವಾಗಿ ನಡೆಯುತ್ತದೆ ಎಂದು ತಿಳಿದು ನಡೆಯುವುದೇ ಕರ್ಮತ್ಯಾಗ. ಅದು ನಿಜವಾದ ಸನ್ಯಾಸ. ಸನ್ಯಾಸದ ಯಾವ ವಸ್ತ್ರ ಮತ್ತು ಭೂಷಣಗಳನ್ನು ಇಲ್ಲಿ ಹೇಳಿಲ್ಲ. ಕರ್ಮದಲ್ಲಿ ಫಲತ್ಯಾಗವನ್ನು ಹೇಳಿರುವುದೇ ಕರ್ಮತ್ಯಾಗವೇ ಕರ್ಮಯೋಗ ಎನಿಸಿಕೊಳ್ಳುತ್ತದೆ. ಇದರಿಂದ ವಿಶಿಷ್ಟನಾದವ ಸನ್ಯಾಸ ಎಂದು ಹೆಸರು. ನ್ಯಾಸ ಅಂದರೆ ಬಿಟ್ಟಿರ್ತಕ್ಕಂಥದ್ದು. ಯಾವುದರಲ್ಲಿ ಅಂದರೆ ಕರ್ಮದಲ್ಲಿ ಅಭಿಮಾನವನ್ನು ಬಿಟ್ಟಿರತಕ್ಕಂಥದ್ದು. ಅಭಿಮಾನ ರೂಪವಾದ ತ್ಯಾಗ ಅಂದರೆ ಅರ್ಥ ಅದರಲ್ಲಿರತಕ್ಕಂಥ ಫಲವನ್ನು ಬಿಟ್ಟಿರತಕ್ಕಂಥದ್ದು ಅಂತ ಅರ್ಥ. ಏಕೆ? ಎಲ್ಲ ಕರ್ಮವು ಭಗವದ್ ಅಧೀನವಾಗಿ ನಡೆಯುತ್ತಿರುವುದರಿಂದ ಅದರ ಆಗುಹೋಗುಗಳು ಅವರ ಅಧೀನವಾಗಿರುತ್ತದೆ. ಇದನ್ನು ಯಾವ ಜ್ಞಾನಿ ತಿಳಿಯುತ್ತಾನೋ ಅವನು ಕರ್ಮದಲ್ಲಿ ಯಾವುದನ್ನು ಅಪೇಕ್ಷೆ ಮಾಡುವುದಿಲ್ಲ. ಇದನ್ನು ಮೂರನೇ ಅಧ್ಯಾಯದಲ್ಲಿ ಕರ್ಮ ಶ್ರೇಷ್ಠ ಅಂತ ಹೇಳಿದಾಗ ಮತ್ತು ನಾನು ಎರಡನೇ ಅಧ್ಯಾಯದಲ್ಲಿ ಜ್ಞಾನವೇ ಶ್ರೇಷ್ಠ ಎಂದು ಹೇಳಿದಾಗ ಎರಡನ್ನೂ ವಿಸ್ತಾರವಾಗಿ ತಿಳಿಯುವ ಕ್ರಮ ಹೇಗೆ ಎಂದರೆ, ಕರ್ಮ ಮಾಡಿದಾಗ್ಯೂ ಅದರ ಫಲದಲ್ಲಿ ಮಮತೆ ಇಲ್ಲದೆ ವಿಷ್ಣು ಅಧೀನ ಎಂದು ತಿಳಿಯುವುದೇ ಸನ್ಯಾಸ ಯೋಗವಾಗುವುದರಿಂದ ಕರ್ಮಯೋಗ ಎಂಬುದು ಜ್ಞಾನದಂತೆ ಜ್ಞಾನ ಮಾರ್ಗವೇ ಆಗುತ್ತದೆ ಎಂಬುದು ಇಲ್ಲಿ ತಾತ್ಪರ್ಯ. ಇದನ್ನು ಶ್ರೀ ಬ್ರಹ್ಮಪುರಾಣದ ವಾಕ್ಯದಿಂದಲೂ ಸಹ ಶ್ರೀಮದಾನಂದ ತೀರ್ಥರು ನಮ್ಮ ಗೀತಾ ಭಾಷ್ಯದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಯಾವುದೇ ವಿಶೇಷವನ್ನು ನಾವು ನೋಡಬೇಕಾದರೂ ಸಹ ಶ್ರೀ ವೇದವ್ಯಾಸ ರೂಪದಿಂದ ಹಾಗೂ ಶ್ರೀಕೃಷ್ಣ ರೂಪದಿಂದ ನಮಗೆ ಬಹಳ ಚೆನ್ನಾಗಿ ಅರ್ಥ ಮಾಡಿಸ್ಕೊಡ್ತಾ ಇದ್ದಾರೆ. ಸನ್ಯಾಸಸ್ತುರಿಯೋ ಯೋ ನಿಷ್ಕ್ರಿಯಾಂಕ್ಯೋ ಸ್ವಧರ್ಮಕಮಃ ನ ತಸ್ಮಾದುತ್ತಮೋ ಧರ್ಮ ಲೋಕೆ ಕಶ್ಚನ ವಿದ್ಯತೆ. ತದ್ಭಕ್ತೋಪಿ ಹಿ ಯದ್ಗಚ್ಚೇತ್ ತದ್ಗೃಹಸ್ಥೋ ನ ಧಾರ್ಮಿಕಃ ಮದ್ಭಕ್ತಿಶ್ಚ ವಿರಕ್ತಿಶ್ಚ ಅಧಿಕಾರೋ ನಿಗದ್ಯತೆ. ಯದಾ ಅಧಿಕಾರೋ ಭವತಿ ಬ್ರಹ್ಮಚರ್ಯಾದ ಪ್ರವ್ರಜೇತ್ ಎಂದು ನಾರದಿ ಪುರಾಣದಲ್ಲೂ ಸಹ ಇದಕ್ಕೆ ವಿಶೇಷಾಕಾರವಾಗಿ ಇದರ ವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ. ನಾಯಂ ಸನ್ಯಾಸೋ ಯತ್ಯಾಶ್ರಮ, ಇಲ್ಲಿ ಸನ್ಯಾಸಿ ಅಂತ ಹೇಳುವುದು ಯತ್ಯಾಶ್ರಮವನ್ನಲ್ಲಪ್ಪ. ದ್ವಂದ್ವ ತ್ಯಾಗಾತು ಸನ್ಯಾಸಾತ್ ಮತ್ಪೂಜೈವ ಗರಿಯಸಿ, ಎರಡನ್ನು ಬಿಟ್ಟು ಕಾಮಕ್ರೋಧಾದಿ ಬಿಟ್ಟು ನನ್ನ ಪೂಜೆಯನ್ನು ಮಾಡುವುದು ಸನ್ಯಾಸ ಎಂದು ಹೇಳಿದ್ದೇವೆ. ತಾನಿವ ಏತಾನಿ ಅವರಾಣಿ ತಪಾಂಸಿ ನ್ಯಾಸ ಏವ ಆತ್ಮ ಏವಾತ್ಯರೇಚ್ಯ, ಇದನ್ನು ಬಿಟ್ಟು ಯಾವ ಕರ್ಮವನ್ನು ಮಾಡಿದರೂ ಅದು ಬಂಧಕ ರೂಪವಾಗುತ್ತದೆ. ಇಲ್ಲಿ ಗರಿಯಸಿ ಅನ್ನೋದು ಹೇಗೆ ಅಂದರೆ, ಯಾರು ಅದರಲ್ಲಿ ಅಭಿಮಾನವನ್ನು ಬಿಟ್ಟು ತ್ಯಾಗ ಫಲದ ಅಪೇಕ್ಷೆ ಇಲ್ಲದೆ ಮಾಡುವುದೇ ಅದು ಶ್ರೇಷ್ಠವಾದ ಗರಿಯಸಿ ಎನಿಸಿಕೊಳ್ಳುತ್ತದೆ. ಅದು ನನಗೆ ಅತ್ಯಂತ ಪ್ರಿಯಕರವಾದದ್ದು ಎಂದು ಹೇಳಿ ಭಗವಂತನ ವಚನವಿದೆ. ಇಲ್ಲಿ ನಾವು ಪುರುಷೋತ್ತಮನು ಕಾಣುವ ಬಗೆ ಹೇಗೆ? ಬಿಂಬನ ಉಪಾಸನೆ ಬಲು ಸುಲಭ. ಹೇಗೆ? ಎಲ್ಲವೂ ಏನು ನಡೆಯುವುದೋ ಎಲ್ಲವೂ ಬಿಂಬನೇ ಮಾಡುತ್ತಿದ್ದಾನೆ, ಮಾಡಿಸುತ್ತಿದ್ದಾನೆ ಎಂಬ ಅತಿ ನಿಶ್ಚಯವಾದ ಜ್ಞಾನವನ್ನು ಹೊಂದುವುದು ಆಗಿದೆ.
ಸನ್ಯಾಸಿ ಅಂತ ಹೇಳಿದಾಗ ಸ್ತ್ರೀಯರಿಗೆ ಹೇಗೆ ತಿಳಿದುಕೊಳ್ಳುವುದು? ಅವರಿಗೂ ಸಹ ಅವರ ಬಿಂಬನಲ್ಲಿ ಮಾಡಿಸುವ ಸಕಲ ಕ್ರಿಯೆಯು ಬಿಂಬಾಧೀನ ಎಂದು ತಿಳಿದು ಉಪಾಸನೆ ಮಾಡುವುದೇ ಸನ್ಯಾಸ ಜೀವನ. ಇದನ್ನು ತಿಳಿಸಿಕೊಡ್ತಕ್ಕಂಥ ಶಬ್ದ ಪುರಾಣ ಪುರುಷೋತ್ತಮ. ನಾವು ಎಲ್ಲರೂ ಒಬ್ಬ ಉತ್ತಮನಾದವನಲ್ಲಿ ನಮ್ಮ ನಾಯಕನಿಗೋಸ್ಕರ ನಾವು ಕೆಲಸ ಮಾಡುತ್ತೇವೆ. ನಾಯಕನಿಗೆ ಕೆಲಸ ಮಾಡಿದಾಗ ನಮಗೆ ಬೇಕಾದ ವರಮಾನವನ್ನು ಕೊಡುತ್ತಾನೆ. ಇದು ಲೋಕದಲ್ಲಿ ಪ್ರಸಿದ್ಧಿಯಾಗಿದೆ. ಹಾಗೆ ನಮ್ಮ ದೇಹದಲ್ಲಿರ್ತಕ್ಕಂಥ ನಾಯಕನಾರು? ನಮ್ಮ ಬಿಂಬ. ಆದ್ದರಿಂದ ನಾವು ಸಕಲ ಕ್ರಿಯೆಗಳು ಯಾರಿಗೋಸ್ಕರ ಮಾಡಬೇಕು? ನಾಯಕನಾದ ಬಿಂಬನಿಗೋಸ್ಕರ ಮಾಡಬೇಕು. ಅಂದರೆ ಏನರ್ಥ? ಎಲ್ಲ ಕರ್ಮಾಚರಣೆ, ಜ್ಞಾನಾಚರಣೆ ಏನು ಮಾಡಿದರೂ ಸಹ ಅದು ಬಿಂಬನಿಗೋಸ್ಕರವಾಗಿ, ಬಿಂಬನ ಸಂತುಷ್ಟಿಗಾಗಿ ಎಂದು ನಾವು ಅಭಿಪ್ರಾಯವನ್ನು ಹೊತ್ತಾಗ ಬಿಂಬೋಪಾಸನೆಯಾಗಿ ಬಿಂಬನ ಭಗವಂತ ನಮ್ಮ ಪೂರ್ಣ ತೃಪ್ತನಾದಾಗ ನಮಗೆ ಬಂಧಕವಾದ ಅನಿಷ್ಟವಾದ ಸಂಸಾರದಿಂದ ಮುಕ್ತಿಯನ್ನು ಕೊಡುತ್ತಾನೆ. ಆದ್ದರಿಂದ ಸನ್ಯಾಸ ಯೋಗವಾಗಲಿ ಯಾವುದೇ ಆಶ್ರಮವಾಗಲಿ ಹೇಳಿರುವುದು ದೇಹಕ್ಕೆ ಸಂಬಂಧಪಟ್ಟವು. ಆದರೆ ಎಲ್ಲ ಶರೀರದಲ್ಲಿರತಕ್ಕಂಥ ಬಿಂಬನಾದ ಪುರುಷೋತ್ತಮನ ಆರಾಧನೆಯೇ ಸರ್ವಶ್ರೇಷ್ಠವಾಗಿರುವುದರಿಂದ ಭಗವಂತನೇ ಎಲ್ಲ ಕಾರ್ಯವನ್ನು ನಮ್ಮ ಪೂರ್ವ ಕರ್ಮ ಅಧೀನವಾಗಿ ನಡೆಸುತ್ತಿರುವುದರಿಂದ ನಾವು ಅಲ್ಲಿ ಫಲದ ಅಪೇಕ್ಷೆಯನ್ನು ಮಾಡುವುದರಲ್ಲಿ ಏನೂ ಅರ್ಥವಿಲ್ಲ. ಏಕೆಂದರೆ ಎಲ್ಲವೂ ನಿಶ್ಚಿತವಾಗಿದೆ. ಈ ಮಹದರ್ಥವನ್ನು ಯಾರು ತಿಳಿದುಕೊಂಡಿರ್ತಾರೋ ಅವರು ಸಹಜವಾಗಿ ಯಾವ ಫಲದಲ್ಲಿ ಅಪೇಕ್ಷೆಯನ್ನು ಮಾಡುವುದಿಲ್ಲ. ಅವರು ಕೇವಲ ಪುರುಷೋತ್ತಮನಾದ ಬಿಂಬರನ್ನು ಆರಾಧಿಸುತ್ತಾರೆ. ಇದರ ಸೂಕ್ಷ್ಮತೆಯನ್ನು ತಿಳಿದಂಥ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಪುರಾಣದ ಶರೀರದಲ್ಲಿ ಇರ್ತಕ್ಕಂತಹ ಪುರುಷೋತ್ತಮ ನಮ್ಮ ಬಿಂಬರೂಪ. ಅವನ ಅಧೀನವಾಗಿ ನಾವು ಸಮಸ್ತ ಕ್ರಿಯೆಗಳು ನಡೆಯುತ್ತಿದೆ. ಅವನ ಅಧೀನವಾಗಿ ನಾವು ಇಲ್ಲಿ ಬಂದಿದ್ದೇವೆ, ಅವನ ಅಧೀನವಾಗಿ ನಾವು ಮಾತಾಡುತ್ತಿದ್ದೇವೆ, ಅಧೀನವಾಗಿ ನಾವು ಕೇಳುತ್ತಿದ್ದೇವೆ. ಇದೆಲ್ಲವೂ ಬಿಂಬನ ಪೂಜೆ, ಎಲ್ಲವೂ ಬಿಂಬನಿಂದ ನಡೆಯುತ್ತಿದೆ, ಇದು ಬಿಂಬನಿಗೆ ಅರ್ಪಿತವಾಗುತ್ತಿದೆ ಎಂಬ ಬಿಂಬನನ್ನು ನಾವು ಸತ್ಕರಿಸುವುದೇ ಪುರಾಣ ಪುರುಷೋತ್ತಮ ಎಂಬುದರ ಮಹಾತಾತ್ಪರ್ಯವೆನಿಸಿದೆ. ಅದನ್ನು ಭಗವದ್ಗೀತೆಯ ವಚನದಿಂದ, ಬ್ರಹ್ಮಪುರಾಣದ ವಚನದಿಂದ ಶ್ರೀ ಪುರಂದರದಾಸರು ವಿಶೇಷ ಆಕಾರವಾಗಿ ತಿಳಿಸಿಕೊಡುತ್ತಿದ್ದಾರೆ. ಇಂತಹ ವಿಶೇಷ ಜ್ಞಾನ ಒದಗಿಸಿದ ಪುರಂದರದಾಸರಿಗೆ ಅತ್ಯಂತ ನಮ್ರವಾಗಿ ನಮಸ್ಕರಿಸುತ್ತಾ ಅವರ ಅಂತರ್ಯಾಮಿ ಪುರಂದರ ವಿಠಲರಿಗೆ ನಮೋ ನಮಃ ಎಂದು ಬಾಗಿ ನಮಿಸಿ, ಇಂತಹ ವಿಶೇಷ ಜ್ಞಾನವನ್ನು ಒದಗಿಸಿದ್ದು ನಮ್ಮ ತಂದೆ ತಾಯಿಗಳ ವಿಶೇಷವಾದ ತಪಸ್ಸಿನ ಫಲದಿಂದ, ಗುರು ಹಿರಿಯರ ಅನುಗ್ರಹ ಫಲದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳು ನಿತ್ಯ ನಮ್ಮಲ್ಲಿ ನಿಂತು ಈ ಕಾರ್ಯವನ್ನು ನಡೆಸಿದ್ದಾರೆ. ಇವರೆಲ್ಲರಲ್ಲಿಯೂ ನಿಂತಿರತಕ್ಕಂಥ ಜೀವೋತ್ತಮನಾದ ಭಾರತೀಯ ಪತಿಯಾದ ಶ್ರೀ ವಾಯುದೇವರ ವಿಶೇಷ ಅನುಗ್ರಹ ರೂಪವೇ ಆಗಿದೆ. ಇವರೆಲ್ಲರ ಅನುಗ್ರಹ ರೂಪರಾಗಬೇಕು, ಅನುಗ್ರಹ ಮುಖರಾಗಬೇಕು ಎಂಬುದನ್ನು ಕೃತಸ್ಮರ ಕೃತಸ್ಮರ ಕೃತಕಂ ಸ್ಮರ ಕೃತೋಸ್ಮರ ಎಂದು ಹೇಳುತ್ತಾ, ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರದ ಭಗವಂತ ಲಕ್ಷ್ಮೀನಾರಾಯಣರು. ಅವರಿಗೆ ಚರಣಾರವಿಂದದಲ್ಲಿ ನಮಸ್ಕರಿಸೋಣ. ಎಲ್ಲರಲ್ಲೂ ಭಗವಂತನಿದ್ದಾನೆ ಎಂಬ ಮುಖ್ಯ ಅಭಿಪ್ರಾಯದಿಂದ ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ ಎಂದು ನಮಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.